ಇಪ್ಪತ್ತೊಂಬತ್ ಕಿಲೋ ಮೂವತ್ತೆರಡು ಕಿಲೋ ಮೂವತ್ತು ಇಲ್ಲ ಎರಡು ಕಿಲೋ ಗಟ್ಲೆ ನಿನ್ ಕಡಿಮೆ ಕೊಟ್ಟ ಮದ್ನ ಹೆಂಗ ತಗೊಂಡು ಹೊಂಟಿ ಗಪ್ ಚಿಪ್ಪಿ ಅವ್ ನೋಡ್ಬೇಡದಿ ಆಕಡೆ ಮುಚ್ಚಿಟ್ಟ ಮಾಡಿ ಮಾಡಿಟ್ಟ

ನೋಡಿರಿ ಈ ಕಡೆ ಅವ ಇಲ್ಲಿ ಯಾರಿಗ ಕಾಣಿಸ್ಕೊಡತ್ತೆ ರೀ ಈ ಕಡೆ ಕಾಟನ್ ನಂಬರ್ ಪ್ಲೇಟ್ ಸಕಟ್ ಅವ್ನ ಕಡೆ ಮಾಡ್ಕೊಂಡು ನಾವು ಅವ್ನ ಕಡೆ ಮಾಡ್ಕೊಂಡು ಇಟ್ಕೊಂಡು ಹೇಳಿದೆ ರೀ ಅವ್ನ ಕಡೆ ಮಾಡ್ಕೊಂಡಿಟ್ಟು ಈ ತರ ಇಲ್ಲಿ ಬನಾವಟಿ ಮಾಡತ್ತ ನೋಡ್ರಿ ಏಷ್ಯಾನ್ ಅಂಗಡಿ ಇದು ದೇವ್ ನಿಂಬುಡ್ಗಿ ಈಗ ಇದು ನೋಡಿರಿ ಇವರಿಗೆ ಮೂವತ್ತು ಎರಡು ಕಿಲೋ ಕೊಟ್ಟೀವಿ ಅಂತ ಹೇಳನಾ ಈ ಈ ಮನುಷ್ಯ ಈ ಕಾಟದಾಗೆ ಚೆಕ್ ಮಾಡ್ತೇವೆ ಮಾಡಪ್ಪ ಹೇಳಿರಿ

ಏನಿದ್ಯಾ ಕಲ್ತಿದ್ದಿ ಈ ವಾಟಾ ಮುಗಿಸ್ ಮಾಡಲ್ಲಿ ಏನ್ ಸೈಡ್ ಅಲ್ಲಿ ಬರ್ತಾರೆ ಕಮ್ಮಿ ಕೊಡೋದ್ರಿ ಅವ್ನಿಗ್ ತಿಳಂಗಿಲ್ಲ ಈ ಮನುಷ್ಯ ತಿಳಂಗಿಲ್ಲ ಹೇಳಿ ಕಮ್ಮಿ ಕೊಡ್ತೀರಿ ಎಲ್ಲರಿಗ ಎಲ್ಲ ಗೊತ್ತದ ನನಗ ಜನ ಬಂದ್ ಹೇಳ್ಯಾರ ಏನ್ ಹೇಳಿದ್ರು ರೈತ ಬಡಪ್ಪ ರೈತ ಏನ್ ಮಾಡೋದ ನಾವು ನಮ್ದು ಅಟ್ಟಿ ಕೊಡ್ತಾರೀ ಹಾ ನಿನ್ ಕಮ್ಮಿ ಕೊಡ್ತಲ್ಲ ಕೇಳತ್ತಿಲ್ಲ ನೀನ್ ಕಪ್ ತಗೊಂಡ್ ಹೋಗ್ತಿ ನೀನ್ ಇದ್ರಬೇಕಿಲ್ಲ ಇದಕ್ ಬಂದ್ ಹೇಳತ್ತಿಟ್ಟು

ಇಲ್ಲ ನಿಮ್ ಮುಂದೆ ಹಿಂಗ ಪುರುಪದಿ ಆದ ನಾವು ಅದಕ್ಕೆ ಕಪ್ಸಿ ಬಂದಿದ್ ನೋಡಿದ್ ಪನ್ನಾಷ್ಟು ಕಿಲೋ ಕಿಲ್ಲಿ ಇಪ್ಪತ್ ಕಿಲೋ ಇದೀರಿ ಅವ್ರಿಗೆ ಬಂದದ್ದು ಸಾಲ್ಟೇಜ್ ಅವ್ರೆಲ್ಲಾ ತಕೊತಾರ ಕಡೆ ಅವರಿಗೆ ಸೂಟ ಒಂದ್ ಚಿಲ್ಲಿ ಇಟ್ಟಿಟ್ಟು ರಚಾರ ಎಲ್ಲ ಬಂದಿರ್ತದೆ ಅವ್ರೇನು ಮನೀದ್ ಕೊಡಂಗಿಲ್ಲ ಕಡಿಮೆ ಬಂದ್ರು ನೀವ್ ಸಾಲ್ಟೇಜ್ ಎಲ್ಲ ತೋರಿಸ್ತೀರಿ ಅದು ಅದನ್ನ ಅದು ಇವ್ರಿಗೆ ಬಂದ್ರಿ ನೋಡ್ರಿ ಬಂಧುಗಳೇ ಈ ಚೀಲ ಒಳಗ ಕಡಿಮೆ ಬಂದವರು ಹೇಳ್ತಾರ ಹೇಳ್ತಾರೆ ಬಂದದ್ದು ಈ ವ್ಯಕ್ತಿ ಗೆನ್ ಸಂಬಂಧ ಇಲ್ಲೇಷನ್ ಕಾರ್ಡ್ ಇರೋನಿ ಗೆನ್ ಸಂಬಂಧ ಹಾ ಮತ್ತೆ ಎಷ್ಟೋ ಜನರಿಗೆ ನಮ್ಮ ಕಡಿಮೆ ಬಲ್ಪ ಕಮ್ಮಿ ಕಮ್ಮಿ ಕುಡ್ತಾರೆ ಕಂಪುರ್ ಅಂತ ಹೇಳಿ ಕಡಿಮೆ ಕುಡ್ತಾರೆಲ್ಲ ಕುಡಬಾರ್ದೆಂಗ ಎಲ್ಲ ಕುಡಬಾರ್ದೆ ಹಾ ಮತ್ತೆ ಅದು ಹಂಗಾದ್ರೆ ಮೂಲ್ಸ ನೀನು ಕುಡಬಾರ್ದೆ ನೀನು ಗೊತ್ತದಿಲ್ಲ ಮತ್ತೆ ನೀ ಹೇಂಗೆ ಮತ್ತೆ ಸಪೋರ್ಟ್ ಆಗಿ ಮಾತಾಡ್ತೀವಿ ಈ ನೆಂಬರು ಜನರಿಗೆ ಎಲ್ಲಾ ಕೋನ ಹಾ ನೋಡಿ ಲಿಂಬುಗೆ ಕಡಿಮೆ ಕೊಡೋದು ಲಿಂಬುಗೆ ಊರಾಗ ಗೊತ್ತಿದ್ರು ಅವರು ಹಂಗೆ ಹೋಯ್ತಾರೆ ಅಂದ್ರೆ ಅವರಿಗೆ ಗೊತ್ತಿಲ್ಲ ಅಂದ್ರೆ ಅವ್ರಿಗೆ ಏನೋ ತಿನ್ನ ಮಂದಿಗೆ ಈ ಬಣಾವಟ್ಟಿ ನೋಡ್ರಿಲ್ ಇದು ಸೊಸೈಟಿ ಒಳಗ ನೋಡ್ರಿ ಕಿಲೋ ಕಡಿಮೆ ಕೊಡ್ತಾರತ್ತ ಅವ್ರಿಗೆ ಹೇಳಿ ಕುಡ್ಲತ್ತಾರತ್ತ ನೋಡ್ರಿ ಇದು ನಿಂಬರ್ಗಿ ಒಳಗ ಗೊತ್ತಿಲ್ಲ ಜನರಿಗೆ ಹೆಂಗ್ ಬುಚ್ ಇಲ್ಲಿ ಹೇಳಿ ಹೇಳಿ ರಾ ರೊಕ್ಕ ತೋದಿರ್ಬೇಕಲ್ಲ ರೊಕ್ಕಿ ರೊಕ್ಕ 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 ಬೇಡಲ್ಲ ಬರೀ ಕಡಿಮೆ ಕೊಡ್ತಾನೆ ಕಾಟ ನೋಡ್ದವ್ ಜನಾಗ ಬೈಲಿ ಹೇಳಕ್ಕ ನೀವೇಜ್ ಬರ್ತದ ಸಂಭಾಸ್ಕಾರಿ ತಗಿ

ನೋಡಿದ್ರೆ ದಿವ್ಸ ನೀ ಕಡಿಮೆ ಕೊಡ್ಕೋತ ಮೋಸ್ ಮಾಡ್ಕೋತೇ ಬಂದ್ರ ನೋಡಿ ವಿಷಯ ಅಂಗಡಿ ದೇವ್ರ ದೇವ್ಲಿಂದ ಊರಿ ಊರೇ ದೇವ್ರ ದೇವ್ಲಿಂಬ್ರಗಿ ಇಲ್ಲದೆ ಮಂದಿಗೆ ಅನ್ಯಾಯ ಮಾಡ್ತಾರೆ ಮೋಸ ಮಾಡ್ತಾರೆ